Hello friends, welcome to our YouTube channel. ನೋಡಿ, ಬಹಳ ದಿನಗಳಿಂದ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ವಿಷಯವನ್ನ ಕುರಿತು ವಾದ ವಿವಾದಗಳು ಮುಂದುವರೆದಿದ್ದಾವೆ. ಇವತ್ತಿನ ಅಪ್ಡೇಟ್ ಏನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಗೈಸ್. ಈಗ ನೋಡಿ, ರಾಜ್ಯ ಸರ್ಕಾರಗಳು ಅಂಗೀಕರಿಸಿದ ಒಂದು ಮಸೂದೆಯನ್ನ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗೆ ಕಳಿಸಿದಾಗ ಅವುಗಳಿಗೆ ಅಂಕಿತ ಹಾಕ್ಲಿಕ್ಕೆ ಅಂತಾನೆ ಈ ರಾಜ್ಯಪಾಲ ಮತ್ತು ರಾಷ್ಟ್ರಪತಿ ಅವರನ್ನ ನೇಮಕ ಮಾಡಲಾಗಿದೆ. ಆದ್ರೆ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರೋದು ಏನು ಅಂದ್ರೆ, ಕಳೆದ 3-4 ವರ್ಷಗಳಲ್ಲಿ ತಮಿಳುನಾಡು, ವೆಸ್ಟ್ ಬೆಂಗಾಲ್, ಕರ್ನಾಟಕ, ಕೇರಳ ಈ ರಾಜ್ಯಗಳಿಂದ ಯಾವ್ಯಾವ ಮಸೂದೆಗಳು ಗವರ್ನರ್ ಹತ್ರ ಕಳಿಸಿದಾರೋ ಆ ರಾಜ್ಯಪಾಲರು ಆ ಮಸೂದೆಗಳಿಗೆ ಅವರ ಒಂದು ಅಂಕಿತವನ್ನ ಹಾಕ್ತಾ ಇಲ್ಲ, ಸೈನ್ ಮಾಡ್ತಾ ಇಲ್ಲ. ಈ ರಾಜ್ಯಪಾಲರು ಅಂಕಿತ ಹಾಕ್ದೇನೆ ಆ ಒಂದು ಮಸೂದೆ ಹೋಗಿ ಕಾಯ್ದೆ ಆಗೋದೇ ಇಲ್ಲ. ರಾಜ್ಯಗಳಲ್ಲಿ ಏನಾದ್ರೂ ಒಂದು ನಿರ್ಧಾರ ತಗೋಬೇಕಾಗಿತ್ತು ಅಂದ್ರೆ, ಕಾನೂನನ್ನ ತರಬೇಕಾಗಿತ್ತು ಅಂದ್ರೆ ಆ ಒಂದು ಸಂದರ್ಭದೊಳಗೆ ಇವರು ಈ ಮಸೂದೆಯನ್ನ ಇಂಟ್ರೊಡ್ಯೂಸ್ ಮಾಡುವಂತ ಅವಶ್ಯಕತೆ ಇರ್ತದೆ. ಆದ್ರೆ ಇವರು ಆ ಮಸೂದೆಯನ್ನ ಕಳಿಸಿದಾಗ ಈ ಒಂದು ಗವರ್ನರ್ ಆಗಿರ್ಬೋದು, ಒಂದು ಗವರ್ನರ್ಗೆ ಆರ್ಟಿಕಲ್ 200 200ನೇ ವಿಧಿ ಅಡಿಯಲ್ಲಿ ಗವರ್ನರ್ಗೆ ಅಧಿಕಾರ ಇದೆ. ಈ ಒಂದು ರಾಜ್ಯ ಸರ್ಕಾರ ಕಳಿಸಿರುವಂತ ಮಸೂದೆಗೆ ಒಂದು ಸೈನ್ ಹಾಕ್ಬಹುದು, ಇಲ್ಲ ಅಂದ್ರೆ ಅವನು ವಾಪಸ್ ಕಳಿಸ್ಬೋದು, ಇಲ್ಲ ಅಂದ್ರೆ ಅವರು ಪ್ರೆಸಿಡೆಂಟ್ ಆಫ್ ಇಂಡಿಯಾಗೂ ರೆಫರ್ ಮಾಡ್ಬೋದು. ಓಕೆ, ರಾಷ್ಟ್ರಪತಿಯವರ ಹತ್ರನೂ ಕಳಿಸ್ಬೋದು. ಗವರ್ನರ್ ಈ ಮೂರು ಮಾಡಾಕತ್ತಿಲ್ಲ, ಅದಕ್ಕೇನು ಹೇಳದೆ ಸುಮ್ ಕೂಡ್ತಿದ್ದಾರೆ. ಮೀನ್ಸ್ ವಾಪಸ್ಸರೇ ಕಳಿಸ್ಬೋದ್ಲಾ, ಅದನ್ನು ಮಾಡ್ತಾ ಇಲ್ಲ. ಇದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟಿಗೆ ಹೋದಾಗ ಸುಪ್ರೀಂ ಕೋರ್ಟ್ ಏನ್ ಹೇಳೈತಿ, ಇಲ್ಲ ಗವರ್ನರು ಪ್ರೆಸಿಡೆಂಟ್ ನೀವು ಹಿಂಗ್ ಮಾಡಂಗಿಲ್ಲ, 5-5 6-6 ವರ್ಷ ಬಿಲ್ಲೇ ಪಾಸ್ ಆಗ್ಲಿಲ್ಲ ಅಂದ್ರೆ, ಮಸೂದೆಗಳೇ ಪಾಸ್ ಆಗ್ಲಿಲ್ಲ ಅಂದ್ರೆ ಚುನಾಯಿತವಾದಂತ ಸರ್ಕಾರ ಮತ್ತು ಇದ್ದೇನು ಉಪಯೋಗ ರಾಜ್ಯದೊಳಗೆ? ಸರ್ಕಾರವನ್ನ ಚುನಾವಣೆ ಮಾಡೋದೇ ಜನರಿಗೆ ಬೇಕಾದಂತ ಕಾಯ್ದೆಗಳನ್ನ, ಕಾರ್ಯಗಳನ್ನ ಮಾಡ್ಲಿಕ್ಕೆ, ಅವುಗಳನ್ನ ಜಾರಿಗೆ ತರಲಿಕ್ಕೆ. ಅದನ್ನ ಮಾಡಕ್ಕೆ ಸಾಧ್ಯ ಆಗ್ತಿಲ್ಲ ಅಂದ್ರೆ ಸಂವಿಧಾನದ ಆಶಯದಂತೆ ಕಾರ್ಯನಿರ್ವಹಣೆ ಮಾಡುವುದಕ್ಕೆ ರಾಜ್ಯಪಾಲರು ಅಡ್ಡಿಯಾಗುವುದಕ್ಕೆ ಅವಕಾಶ ನೀಡಬಾರದು ಅಂತ ಕೂಡ ಸುಪ್ರೀಂ ಕೋರ್ಟ್ ಮತ್ತೆ ಕೆಲವು ರಾಜ್ಯಗಳು ಹೇಳ್ತಿದಾವೆ. ಇದಕ್ಕೆ ಕೇಂದ್ರ ಸರ್ಕಾರ ಇವನ್ ರಾಜ್ಯಪಾಲರು ಒಂದು ರಾಜ್ಯದೊಳಗೆ ಬಂದ್ ಕಿಶಿಂದ ಇದನ್ನ ತಮ್ಮದೇ ಆದಂತ ಒಂದು ರಾಜ್ಯ ಮನೆತನ ಆಳ್ವಿಕೆ ಅಂತಾನೂ ತಿಳ್ಕೋಬಾರ್ದು ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ ಗೈಸ್. ರಾಜ್ಯಪಾಲರು ಸಮಾನಾಂತರ ತೀರ್ಪುಗಾರರಂತೆ ಅಧಿಕಾರ ಚಲಾಯಿಸಬಾರದು, ಅವ್ರದೇ ಇದು, ಓಕೆ, ಅವ್ರ ರಾಜ್ಯ ಮನೆತನ ಅನ್ನುವಂಗ ಅಧಿಕಾರ ಚಲಾಯಿಸಬಾರ್ದು ಅಂತ ಕೂಡ ಈ ರಾಜ್ಯ ಸರ್ಕಾರಗಳು ಹೇಳ್ತಾ ಇದ್ದಾವೆ. ಹಂಗಂದ್ರ ಪ್ರೆಸಿಡೆಂಟ್ಗೂ ಕಳಿಸ್ಬೋದು. ಪ್ರೆಸಿಡೆಂಟ್ ಕೂಡ ಒಂದು ಪ್ರೆಸಿಡೆಂಟ್ ಅದಕ್ಕೆ ಅಸೆಂಟ್ ಕೊಡ್ಬೋದು, ಅಂದ್ರೆ ಸೈನ್ ಹಾಕ್ಬೋದು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೋದು. ಈವನ್ ಟಿಪ್ಪಣಿ ಬರೆದು ವಾಪಸ್ ಕಳಿಸ್ಬೇಕು ಅಂತ ಇದೆ, ವಿಟೋ ಪವರೇ ಇಲ್ಲ. ಆದ್ರೂ ಕೂಡ ಯಾಕೆ ಈ ರಾಜ್ಯಪಾಲರು ಹಿಂಗ ಅನ್ಕೋತಿದ್ದಾರೆ? ನಾನು ಲಾಸ್ಟ್ ಟೈಮ್ ಈ ವಿಡಿಯೋ ಮಾಡಿದಾಗ ಬಹಳಷ್ಟು ಜನ ನನ್ನ ಕ್ರಿಟಿಸೈಸ್ ಮಾಡಿದ್ದೀರಾ. I accept it guys, I appreciate you people, at least ಜೀವಂತವಾಗಾದ್ರೂ ಇದ್ದೀರಾ, ಸ್ವಲ್ಪ ವಿಚಾರ ಮಾಡ್ತಿದ್ದೀರಾ ಅಂತ. ಒಬ್ಬ ಹುಡುಗ ಕಮೆಂಟ್ ಮಾಡಿದಾನೆ. ಅವನೇನ್ ಹೇಳ್ತಿದ್ದಾನೆ ಅಂದ್ರೆ, ರಾಜ್ಯ ಸರ್ಕಾರಗಳು ಏನ್ ಬೇಕಾದ ಇದು ಏನು ಬಿಲ್ಗಳನ್ನ ತಂದ್ರು ಅದನ್ನ ಪಾಸ್ ಮಾಡಿಬಿಡ್ಬೇಕಾ? ಉದಾಹರಣೆಗೆ ತಮಿಳ್ನಾಡು ಒಂದು ಸಪ್ರೇಟ್ ದೇಶ ಮಾಡ್ತೀವಿ ಅಂತ ಒಂದು ಬಿಲ್ ತರ್ತಾರೆ, ಅದನ್ನ ರಾಜ್ಯಪಾಲ ಸೈನ್ ಮಾಡ್ಬೇಕಾ? ಅರೆ ಬಯ್ಯ, ಅಂತದ್ ಎಲ್ಲಿ ತಂದಾರ ಅವರು? ನೀಟ್ ಎಕ್ಸಾಮ್ ಒಳಗ ತಮಿಳ್ ಮೀಡಿಯಂ ಓದುವಂತ ವಿದ್ಯಾರ್ಥಿಗಳಿಗೆ ಮೋಸ ಆಗ್ತಿದೆ ಅಂತ ಬಿಲ್ ತಂದ್ರೆ ಕೇಂದ್ರ ಸರ್ಕಾರ ಯಾಕೆ ಪಾಸ್ ಮಾಡ್ತಾ ಇಲ್ಲ? ಒಂದು ರಾಜ್ಯವನ್ನ ಸಪರೇಟ್ ದೇಶವನ್ನಾಗಿ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲೇ ಇಲ್ಲ. ಆರ್ಟಿಕಲ್ 3ರ ಅಡಿಯಲ್ಲಿ ಒಂದು ಹೊಸ ರಾಜ್ಯ ಕ್ರಿಯೇಟ್ ಮಾಡ್ಬೇಕಂದ್ರೆ ಏನೇನ್ ಪ್ರೊಸೆಸ್ ಐತತ್ ನಿಮ್ಗೆ ಗೊತ್ತಿತ್ತಂದ್ರೆ, ನಿಮ್ಗೆ ಅಷ್ಟು ಪಾಲಿಟಿ ಗೊತ್ತಿತ್ತಂದ್ರೆ ನೀವು ಆ ಪ್ರಶ್ನೆನೇ ಕೇಳ್ತಿದ್ದಿಲ್ಲ. ವಿಚಾರ ಮಾಡ್ರಿ ಇದ್ರ ಬಗ್ಗೆ. ಪಾಲಿಟಿ ಓದ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ ನಿಮ್ಗೆ. ಬಿಜೆಪಿ ಯೇತರ ರಾಜ್ಯಗಳು ಎಲ್ಲೆಲ್ಲದವು ಅವು ಎಲ್ಲಾ ಕೂಡ ಇದೇ ಸಮಸ್ಯೆನ ಫೇಸ್ ಮಾಡ್ತಿದಾವೆ. ಅವ್ರು ಹೇಳ್ತಾ ಇರೋದೇನು, ಮಸೂದೆಗಳು ಜನರ ಆಶಯಗಳನ್ನ ಒಳಗೊಂಡಿರುತ್ತವೆ. ಹೀಗಾಗಿ ಜನರ ಆಶಯಗಳ ಕುರಿತು ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಯವರು ತಮ್ಮ ಮನಸ್ಸಿಗೆ ಬಂದಂತೆ ನಿರ್ಣಯ ತೆಗೆದುಕೊಳ್ಳಬಾರ್ದು. ಎಸ್, ರಾಜ್ಯಗಳು ಹೇಳ್ತಾ ಇರೋದು ಸರಿ ಇದೆ. ತಮಗೆ ಹೆಂಗ ಅನಿಸ್ತದ ಹಂಗ ಮಾಡೋದಲ್ಲ, ಜನರಿಗೆ ಏನ್ ಅವಶ್ಯಕತೆ ಅದ ಅದು. ಜನರನ್ನ ಯಾಕೆ ಆಯ್ಕೆ ಮಾಡಿ ಕಳ್ಸಿರ್ತೀವಿ ನಾವು? ನಮ್ಗೆ ಬೇಕಾಗಿದ್ದ ಕಾನೂನು ಮಾಡ್ಲಿಕ್ಕೆ ತಾನೆ. ವಿಧಾನಸಭೆಗಳು ಅಂಗೀಕರಿಸುವ ಮಸೂದೆಗಳನ್ನ ಕುರಿತು ನ್ಯಾಯಾಂಗ ಪರಿಶೀಲನೆ ಮಾಡಬಾರದು, ಓಕೆ, ನಡೆಸಬಾರದು. ಆದರೆ ಆ ಮಸೂದೆಗಳ ಕುರಿತು ನಿರ್ಧಾರ ತೆಗೆದುಕೊಳ್ಳುವ ಸಾರ್ವಭೌಮ ಅಧಿಕಾರವನ್ನ ರಾಜ್ಯಗಳು ಹೊಂದಿದ್ದು ಇದನ್ನ ರಾಜ್ಯಪಾಲರು ಪ್ರಶ್ನೆ ಮಾಡುವಂತಿಲ್ಲ. ಒಂದೇನೋ ಕರ್ನಾಟಕ ಸೆಮಿ ಕಂಡಕ್ಟರ್ ಮಾಡುವಂತ ಪಾಲಿಸಿ ಮಾಡುತ್ತೆ ಅಂದ್ರೆ ರಾಜ್ಯಪಾಲರಿಗೆ ಏನ್ ಗೊತ್ತು ಅದ್ರ ಬಗ್ಗೆ, ಸೆಮಿ ಕಂಡಕ್ಟರ್ ಯಾಕೆ ಮಾಡ್ತಿದ್ದಾರೆ ಅಂತ ಕೇಳಬೇಕು, ಕೇಳಿ ತಿಳ್ಕೋಬೇಕು. ಶಾಸನ ರೂಪಿಸುವ ಪ್ರಕ್ರಿಯೆಯಲ್ಲಿ ಕಾರ್ಯಾಂಗವು ಹಸ್ತಕ್ಷೇಪ ಮಾಡುವಂತಿಲ್ಲ. ಓಕೆ, ವಿಧಾನಸಭೆಗಳಲ್ಲಿ ಅಂಗೀಕಾರಗೊಂಡ ಮಸೂದೆಗಳಿಗೆ ರಾಜ್ಯಪಾಲರು ತಕ್ಷಣವೇ ಅಂಕಿತ ಹಾಕಬೇಕು. ಇದಕ್ಕಾಗಿ 3-6 ತಿಂಗಳು ವೇಟ್ ಮಾಡಬಾರ್ದು ಅಂತ ಆಲ್ರೆಡಿ ಸುಪ್ರೀಂ ಕೋರ್ಟ್ ಹೇಳಿದಕ್ಕೆ, ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರದಿಂದ ಈವರೆಗೆ, ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರದಿಂದ ಈವರೆಗೆ ಸಂಸತ್ತಿನಲ್ಲಿ ಅಂಗೀಕಾರಗೊಂಡ ಮಸೂದೆಗೆ ರಾಷ್ಟ್ರಪತಿ ಅಂಕಿತ ಹಾಕದೆ ತಡೆ ಹಿಡಿದ ನಿದರ್ಶನಗಳು ತುಂಬಾನೇ ವಿರಳ. ರಾಷ್ಟ್ರಪತಿನೇ ಮಾಡಿಲ್ಲ ದೇಶದೊಳಗ, ರಾಜ್ಯಪಾಲ ಯಾಕೆ ಮಾಡ್ತಿದ್ದಾರೆ? It is just purely politics. ಅದು ಬಿಜೆಪಿಯೇತರ ರಾಜ್ಯದೊಳಗೆ ಇದು ಯಾಕೆ ಆಗ್ತಾ ಇದೆ? So it's purely politics. ಅವರು ಜನರಿಗೆ ಒಳ್ಳೆಯದಾಗುವಂತ ಕಾಯ್ದೆಗಳನ್ನ ತಂದ್ಬಿಟ್ರೆ ಅವ್ರದ್ದು ಜಾಸ್ತಿ ಪಾಪ್ಯುಲಾರಿಟಿ ಆಗುತ್ತೆ, ಅದು ಬೇಕಾಗಿಲ್ಲ. ಗವರ್ನರ್ನ ಕಳಿಸಿದ್ದೇ ಅಲ್ಲಿ ಎಲ್ಲ ಹಾಳು ಮಾಡ್ಲಿಕ್ಕೆ ಅಂತ. ಯಾವುದೇ ಒಂದು ಮಸೂದೆಯನ್ನ ಪ್ರಶ್ನಿಸುವ ಪ್ರಶ್ನಿಸಿ ನಾಗರಿಕರು ನ್ಯಾಯಾಲಯ ಮೆಟ್ಟಿಲೇರಬಹುದು. ಹೌದು, ಒಂದೇನಾದ್ರೂ ಆಕ್ಟ್ ತಪ್ಪಿದ್ರೆ ನ್ಯಾಯಾಲಯದ ಮೆಟ್ಟಿಲು ನಾವೆಲ್ಲ ಸಾಮಾನ್ಯ ಜನ ಏರ್ಬಹುದು. ಅಪರೂಪದ ಸಂದರ್ಭದಲ್ಲಿ ಮಾತ್ರ ಮಸೂದೆಗೆ ಅಂಕಿತ ಹಾಕುವುದಿಲ್ಲ ಎಂದು ರಾಜ್ಯಪಾಲರು ಹೇಳ್ಬಹುದು. ಎಸ್, ಅದೇನೇ ದೇಶ ವಿರೋಧಿ ಆಗಿದ್ರೆ, ತಪ್ಪಾಗಿದ್ರೆ ಅದಕ್ಕೆ ಹಾಕುವ ಅವಶ್ಯಕತೆ ಇಲ್ಲ. ಉಳ್ಕಿ ಟೈಮ್ನಾಗ ಯಾಕೆ ಹಾಕ್ತಾ ಇಲ್ಲ? That is what question. ರಾಜ್ಯಗಳನ್ನ ಮುನ್ಸಿಪಾಲಿಟಿಗಳಂತೆ ನಡೆಸಿಕೊಳ್ಳಬಾರದು. ರಾಷ್ಟ್ರಪತಿಗಳು ಮಸೂದೆಯನ್ನ ತಡೆ ಹಿಡಿಯುವಂತಿಲ್ಲ. ಟಿಪ್ಪಣಿಯೊಂದಿಗೆ ರಾಷ್ಟ್ರಪತಿಗಳು ವಾಪಸ್ ಕಳಿಸಬೇಕು ಅದನ್ನ. ಮಸೂದೆಗಳಿಗೆ ಅಂಕಿತ ಹಾಕಲು ಕಾಲಮಿತಿ ಇರೋದು ಬೇಡ ಅಂತ ಹೇಳ್ಬಿಟ್ಟು ಕಾಲಮಿತಿ ಇರಬೇಕು ಅಂತ ಹೇಳಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರೆಸಿಡೆಂಟ್ ಅವರ 143ನೇ ವಿಧಿಯನ್ನ ಉಪಯೋಗ ಮಾಡಿಕೊಂಡು 14 ಪ್ರಶ್ನೆಗಳನ್ನ ಸುಪ್ರೀಂ ಕೋರ್ಟ್ಗೆ ಕೇಳಿದ್ರು. ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಸೊ ಮುಖ್ಯ ನ್ಯಾಯಮೂರ್ತಿ BR Gavai ನೇತೃತ್ವದ 5 ಸದಸ್ಯರ ಪೀಠ ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್, ವಿಕ್ರಮ್ನಾಥ್ ಮತ್ತು PS Narasimha ಮತ್ತು AS Chandurkar ಇವರ ಪೀಠ ಹೇಳಿದೆ, ಹೌದು, ಈಗ ಕಾನೂನನ್ನು ಮಾಡಲಿಕ್ಕೆ ಈ ಒಂದು ಗವರ್ನರ್ ಮತ್ತು ಪ್ರೆಸಿಡೆಂಟ್ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಮತ್ತೆ ಯಾರು ಸಪೋರ್ಟ್ ಮಾಡಬೇಕು ಗೈಸ್? 200ನೇ ಆರ್ಟಿಕಲ್ ಅಲ್ಲಿ ಅವರು ಅವರ ಸೈನ್ ನ ಕೊಡ್ಬೋದು, ಕೊಡದೇ ಇರ್ಬೋದು. ಹಂಗಂತ ಅವ್ರ ಹತ್ರ ಇಟ್ಕೊಂಡ್ ಕೊಂಡಿರ್ಲಿಕ್ಕೆ ಪಾಕೆಟ್ ವಿಟೋ ಇಲ್ಲೇ ಇಲ್ಲ ಗವರ್ನರ್ಗೆ. ಗವರ್ನರ್ ಅಲ್ಲಿರೋದು ಆಡಳಿತವನ್ನ ಉದ್ಧಾರ ಮಾಡ್ಲಿಕ್ಕೆ, ಆಡಳಿತವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ, ಆಡಳಿತವನ್ನ ಮುನ್ನಡೆಸ್ಲಿಕ್ಕೂ, ಆಡಳಿತವನ್ನ ಹಾಳು ಮಾಡ್ಲಿಕ್ಕೂ ಅದನ್ನಾದ್ರೂ ಹೇಳಿ ಅಂತ ಕೂಡ ಹೇಳಿದ್ದಾರೆ. ಹಂಗಂದ್ರೆ 200ನೇ ಆರ್ಟಿಕಲ್ ನ ಉಪಯೋಗ ಮಾಡಿದ್ದಾರೆ ಅಂತ ಕೆಲವೊಂದಿಷ್ಟು ಜನ ಹೇಳ್ತಿದ್ದಾರೆ, ಕೇಂದ್ರ ಸರ್ಕಾರ ಹೇಳ್ತಿದೆ. ಅದನ್ನ ಮನಿ ಬಿಲ್ ಸಂಬಂಧ ಯಾಕೆ ಉಪಯೋಗ ಮಾಡೋದಿಲ್ಲ? ಹಣಕಾಸು ಮಸೂದೆ ಸಂಬಂಧ ಆರ್ಟಿಕಲ್ 200 ಅನ್ನ ಯಾಕೆ ಉಪಯೋಗ ಮಾಡೋದಿಲ್ಲ? ಸೊ ಹಂಗೇನೆ ಅವಶ್ಯಕತೆ ಇದ್ದಂತ ರಾಜ್ಯಗಳಲ್ಲಿ ಕಾನೂನು ಏನ್ ಬೇಕಾಗಿದೆಯೋ ಅದ್ರ ಸಂಬಂಧ ಕಾನೂನನ್ನು ಮಾಡಿರ್ತಾರೆ ರಾಜ್ಯ ಪಾಲರು ಮತ್ತೆ ಪ್ರೆಸಿಡೆಂಟು. ಒಂದು ಅವ್ರು ಬೇಕು ಅಂದ್ರೆ ಸೈನ್ ಹಾಕ್ಲಿ, ಬ್ಯಾಡ ಅಂದ್ರೆ ಬಿಡ್ಲಿ, ಹೇಳರೆ ಹೇಳಿ, ಯಾಕೆ ಬೇಡ ಯಾಕೆ ಬೇಕು ಏನೂ ಹೇಳರೆ ಕೇಳರೆ ಸುಮ್ ಕೂತ್ರೆ ಮಸೂದೆಗಳನ್ನ ಮಾಡುವುದಾದ್ರೂ ಹೆಂಗೆ, ದೇಶ ಉದ್ಧಾರ ಆಗೋದು ಹೆಂಗೆ, ಇಂಪ್ರೂವ್ ಆಗೋದು ಹೆಂಗೆ? ನಿಮಗೇನ್ ಅನ್ಸುತ್ತೆ ಈ ವಿಷಯದ ಬಗ್ಗೆ? ಸುಪ್ರೀಂ ಕೋರ್ಟ್ನ ನಿಲುವೇನಿದೆ, ಸುಪ್ರೀಂ ಕೋರ್ಟ್ ಏನ್ ಹೇಳ್ತಾ ಇದೆ ಅದು ಸರಿ ಇದೆ ಅಂತ ಅನ್ಸುತ್ತೋ, ಅದು ತಪ್ಪಿದೆ ಅಂತ ಅನ್ಸುತ್ತೋ? ಎಸ್, ಇನ್ನು ಕೆಲವೊಬ್ರು ಹೇಳಿರಿ ಸುಪ್ರೀಂ ಕೋರ್ಟ್ ಒಳಗೆ ಕೇಸ್ ಸಿಕ್ಕಾಪಟ್ಟೆ ಪೆಂಡಿಂಗ್ ಅದಾವ. ಗೈಸ್, ಸುಪ್ರೀಂ ಕೋರ್ಟ್ ಒಳಗೆ ಕೇಸ್ ಪೆಂಡಿಂಗ್ ಉಳಿಲಿಕ್ಕೆ ಎವಿಡೆನ್ಸ್ ಕಾರಣ. ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆ ಮತ್ತು ಆ ಎವಿಡೆನ್ಸ್, ಭಾರತ ಸಂವಿಧಾನನೇ ಇದಕ್ಕೆ ಮೂಲ ಕಾರಣ. ಎವಿಡೆನ್ಸ್ ಇಲ್ಲದೆ ಯಾವ ಒಬ್ಬ ಕೈದಿನೂ ಕೂಡ ಜೈಲಿಗೆ ಕಳ್ಸಂಗಿಲ್ಲ ಅಂತ ಹೇಳಿದೆ, ಕಳಿಸ್ಲೂಬಾರ್ದು, ಅದು ತಪ್ಪು. ಓಕೆ, ಹಂಗಂತ ಸಿಕ್ಕಾಪಟ್ಟೆ ಡಿಲೇ ಆಗ್ಲಿಕ್ಕೆ ಒಂದ್ಸರ್ತಿ ಅಪೋಸಿಟ್ ಲಾಯರ್ ಬಂದ್ರೆ ಇವ್ರ ಕಡೆ ಬರೋದಿಲ್ಲ, ಇವ್ರ ಕಡೆ ಬಂದ್ರೆ ಜಡ್ಜ್ ಬರೋದಿಲ್ಲ, ಈ ತರ ಕೂಡ ನ್ಯಾಯಾಂಗದೊಳಗೆ ಡಿಲೇ ಆಗ್ಲಿಕ್ಕೆ ಕಾರಣ ಇದಾವೆ. ಒಟ್ನೊಳಗೆ ಬೇಗ ಬೇಗ ಕಾಯ್ದೆಗಳು ಪಾಸ್ ಆಗ್ಬೇಕು, ಬೇಗ ಬೇಗ ಕಾಯ್ದೆಗಳನ್ನ ಮಾಡಬೇಕು, ಅದಕ್ಕೆ ಪ್ರೆಸಿಡೆಂಟ್ ಅಂಕಿತ ಹಾಕಬೇಕು. ಇನ್ ಕೇಸ್ ಅದು ಏನಾದರೂ ವಿರಳಾತೀತ ಕೇಸ್ಗಳಲ್ಲಿ ಅದು ಸರಿಯಾಗಿರ್ಲಿಲ್ಲ ಅಂದ್ರೆ ಅವ್ರು ಹೇಳ್ಬೋದು, ನಾನು ಸೈನ್ ಮಾಡೋದಿಲ್ಲ ಇದಕ್ಕೆ, ಇದು ಸರಿ ಇಲ್ಲ ಅಂತಲೂ ಹೇಳ್ಬೋದು. ಒಟ್ನೊಳಗೆ ಆಡಳಿತ ಯಂತ್ರ ಸ್ಮೂತ್ ಆಗಿ ನಡಿಬೇಕು. ಅದಕ್ಕೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕೆಳಗಡೆ ತಿಳಿಸೋದನ್ನ ಮರಿಬೇಡಿ. Thank you so much for watching the video guys.